ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲ ಕಲಾ ವಲ್ಲಭರು ಯೂಟ್ಯೂಬ್ ಚಾನಲ್ ಪರವಾಗಿ ಸ್ವಾಗತ. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಮಹಾಶಿವರಾತ್ರಿಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಇದು ನೋಡಿ, ನಮ್ಮ ದೊಡ್ಡಬಳ್ಳಾಪುರದ ನಗರೇಶ್ವರ ಸ್ವಾಮಿ ಸನ್ನಿಧಿ. ಇದೇ ರೀತಿಯಾಗಿ ನಮ್ಮ ದೊಡ್ಡಬಳ್ಳಾಪುರದ ಹಲವು ಕಡೆ ಮಹಾಶಿವರಾತ್ರಿ ಸಂಭ್ರಮಾಚರಣೆಯನ್ನ ಅದ್ಭುತವಾಗಿ ಆಚರಿಸಲಾಗಿದೆ. ಒಂದೆಡೆ ನೆಲದಾಂಜನೇಯನ ಸನ್ನಿಧಿಯಲ್ಲಿ ಕುಂಭಮೇಳದ ಗಂಗಾ ಜಲವನ್ನ ಭಕ್ತರಿಂದ ಶೇಖರಿಸಿ ಶಿವಲಿಂಗವನ್ನ ಪ್ರತಿಷ್ಠಾಪಿಸಿ ಬರುವ ಭಕ್ತಾದಿಗಳಿಂದ ಗಂಗಾ ಜಲದಿಂದ ಅಭಿಷೇಕ ಮಾಡಿಸಲಾಗಿದೆ. ಬಯಲು ಬಸವಣ್ಣನ ಸನ್ನಿಧಾನದಲ್ಲೂ ಕೂಡ ಐವತ್ತು ಲೀಟರ್ ಹಾಲಿನ ಅಭಿಷೇಕ ಮತ್ತು ನೂರ ಎಂಟು ಎಳನೀರಿನ ಅಭಿಷೇಕ ಮಾಡಿ ಅದ್ಭುತವಾಗಿ ಆಚರಿಸಲಾಗಿದೆ. ಇದೇ ರೀತಿಯಾಗಿ ನಮ್ಮ ದೊಡ್ಡಬಳ್ಳಾಪುರದ ತೇರಿನ ಬೀದಿಯಲ್ಲಿರುವ ಶ್ರೀಕಂಠೇಶ್ವರ ದೇವಾಲಯ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಿಂದ ಸುಮಾರು ನೂರ ಮೂವತ್ತಾರು ವರ್ಷಗಳ ಇತಿಹಾಸವಿರುವ ಈ ಒಂದು ದೇವಾಲಯಕ್ಕೆ ನಮ್ಮ ದೊಡ್ಡಬಳ್ಳಾಪುರದ ಧಾರ್ಮಿಕ ಆಸಕ್ತ ಒಕ್ಕೂಟವೊಂದು ಶ್ರೀಕಂಠೇಶ್ವರ ಸ್ವಾಮಿಗೆ ಬೆಳ್ಳಿ ನಾಗಾಭರಣ ಮುಖವಾಡವನ್ನು ನೀಡಿದ್ದಾರೆ.
ದೊಡ್ಡಬಳ್ಳಾಪುರದ ತೇರಿನ ಬೀದಿಯಲ್ಲಿರುವಂತಹ ಶ್ರೀಕಂಠೇಶ್ವರ ದೇವಾಲಯ ಹೆಜ್ಜಾಜಿ ಕುಟುಂಬದವರು ಈ ಆಲಯವನ್ನು ನಿರ್ಮಿಸಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಅವರ ಮುಂದಾಳತ್ವದಲ್ಲಿ ಇಲ್ಲಿ ವಿಶೇಷವಾಗಿ ಕಾರ್ತಿಕ್ ಮಾಸ ಹಾಗೂ ಈ ಶಿವರಾತ್ರಿಗಳಲ್ಲಿ ವಿಶೇಷ ಪೂಜೆಗಳು ಹಾಗೂ ಪೌರ್ಣಮಿ ಹಾಗೂ ವಿಶೇಷವಾದ ದಿನಗಳಲ್ಲಿ ಇಲ್ಲಿ ವಿಶೇಷವಾದಂತಹ ಪೂಜೆಗಳು ಜರುಗ್ತಾ ಇರುತ್ತೆ. ಭಕ್ತಾದಿಗಳೆಲ್ಲರೂ ಸೇರಿ ಈ ನಾಗಾಭರಣವನ್ನು ಹಾಗೂ ಈ ಶಿವನ ಮುಖವಾಡವನ್ನು ಬೆಳ್ಳಿಯಲ್ಲಿ ಮಾಡಿಸಿ ಭಕ್ತಾದಿಗಳೆಲ್ಲರೂ ಸೇರಿ ಇದನ್ನು ಭಗವಂತನಿಗೆ ಅರ್ಪಣೆ ಮಾಡಿದ್ದಾರೆ.
ಶ್ರೀಕಂಠೇಶ್ವರ ಸ್ವಾಮಿಗೆ ಬೆಳ್ಳಿ ನಾಗಾಭರಣ ಮುಖವಾಡವನ್ನು ನೀಡುವುದಲ್ಲದೆ ಶಿವರಾತ್ರಿ ಹಬ್ಬದ ಸಂದರ್ಭದಲ್ಲಿ ಅದನ್ನು ವಿಶೇಷವಾಗಿ ಆಚರಿಸುವ ಮೂಲಕ ಹಿಂದೂ ಧರ್ಮದ ಭಕ್ತಿ ಭಾವಗಳ ಮೆರೆಸಿದ್ದಾರೆ ಅನ್ನಬಹುದು.
ಉತ್ತಮಮಹರ್ಭವತೆ ಸರ್ವಸ್ಯ ಸರ್ವಸ್ಯ ಚಿತ್ಯ ಸರ್ವಮೇವ ತೇನ.
ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ ಅಂತ ತೇರಂಬೀದಿಯಲ್ಲಿ ಇರ್ತಕ್ಕಂಥದ್ದು. ತುಂಬ ಇದು ಪುರಾತನ ಹಳೆ ಕಾಲದ್ದು, ನೂರ ಮೂವತ್ತಾರು ವರ್ಷ ಇತಿಹಾಸವುಳ್ಳ ದೇವಸ್ಥಾನ ಇದು. ನಮ್ಗಳಿಗೆಲ್ಲ ಇಲ್ಲಿ ಬಂದ ಮೇಲೆ ತುಂಬ ಅನುಕೂಲ ಆಗಿದೆ. ಹಂಗಾಗಿ ನಾವು ಈ ಸ್ವಾಮಿ ಕೃಪೆಗೆ ನಾವು ಒಂದು ಟ್ರೂಪ್ ಮಾಡಿಕೊಂಡು ಅಧ್ಯಕ್ಷರಾದಂಥ ಕೃಷ್ಣಪ್ಪನವರು, ಉಪಾಧ್ಯಕ್ಷರಾದಂಥ ವಾಸುದೇವ್ ಅವರು, ಮತ್ತು ನಾನು ಚಂದನ್ ಅಂತ, ಮತ್ತು ಪಾಂಡು ಸರ್ ಅವರು, ಮತ್ತು ಶಶಿ ಅವರು, ಮತ್ತು ಹನುಮಂತ್ ನಂಜುಂಡಣ್ಣ ಅವರು, ಮತ್ತು ಪಾಂಡು ಅವರು, ಇವರೆಲ್ಲ ಸಹಕಾರದಿಂದ ನಮ್ಮ ತಾಲೂಕಿನಲ್ಲಿ ಸನಾತನ ಧರ್ಮದ ಹಳೆ ಪುರಾತನ ದೇವಸ್ಥಾನ ಒಂದು ಉಳಿವಿಗಾಗಿ ಎಲ್ಲರೂ ಶ್ರಮಪಟ್ಟು ಕಷ್ಟಪಟ್ಟು ಸ್ವಾಮಿ ಒಳ್ಳೇದು ಮಾಡಲಿ ಎಲ್ಲರಿಗೂ ನಮ್ಮ ತಾಲೂಕಿನ ಜನತೆಗೆ ಅಂದ್ಬಿಟ್ಟು ಒಂದು ಬೆಳ್ಳಿ ಮುಖವಾಡ ಒಂದು ಸ್ವಾಮಿಗೆ ಅರ್ಪಣೆ ಇವತ್ತು ಮಾಡಿದ್ದೀವಿ.
ಎಲ್ಲ ಸಹಕಾರದಿಂದ ನಾವು ಈ ದೇವಸ್ಥಾನವನ್ನು ಸ್ವಲ್ಪ ಜೀರ್ಣೋದ್ಧಾರ ಮಾಡಿದ್ದೀವಿ.
ಪ್ರೋತ್ಸಾಹ ಕೊಟ್ಟು ತಮ್ಮ ತನುಮನ ಧನ ಸಹಾಯ ಕೊಟ್ಟಿರ್ತಕ್ಕಂಥ ಎಲ್ಲ ದಾನಿಗಳಿಗೂ ಮತ್ತು ಭಕ್ತಾದಿಗಳಿಗೂ ದೇವಸ್ಥಾನದ ಮಂಡಳಿ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀವಿ.